ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ದುಷ್ಕರ್ಮಗಳನ್ನು ಬಿಟ್ಟು ತ್ರಿಕರಣಗಳಿಂದ ಶುಭಕರ್ಮಗಳಲ್ಲಿ ಪ್ರವರ್ತಿಸುವುದೇ ಭಗವದನುಗ್ರಹಕ್ಕೆ ಹೇತುವೆಂದು ಭೀಷ್ಮನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ ಮೂವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮಾಚಾರ್ಯರನ್ನು ಕುರಿತು ಕೇಳುತ್ತಾನೆ, ಪಿತಾಮಹ, ಇಹಪರಗಳೆಂಬ ಎರಡು ಲೋಕಗಳಲ್ಲಿಯೂ ತನಗೆ ಹಿತವನ್ನು ಬಯಸತಕ್ಕವನು ಈ ಲೋಕದಲ್ಲಿ ಯಾವ ರೀತಿ ನಡೆಯಬೇಕು, ಅವನ ಸ್ವಭಾವವು ಹೇಗಿರಬೇಕು, ಇದನ್ನು ನನಗೆ ತಿಳಿಸು ಎನ್ನಲು ಭೀಷ್ಮರು ಹೇಳುತ್ತಾನೆ, ಯುಧಿಷ್ಠಿರ, ದೇವದೇವೋತ್ತಮನಾದ ಶ್ರೀಮನ್ನಾರಾಯಣನಲ್ಲಿ ಭಕ್ತಿ, ಶಂಕರನಲ್ಲಿ ಪೂಜ್ಯತಾ ಬುದ್ಧಿ ಇವೆರಡೂ ಇರಬೇಕು. ಸಾಧುಗಳನ್ನು ಸತ್ಕರಿಸಬೇಕು, ಶುದ್ಧ ಮನಸ್ಕನಾಗಿ ಧ್ಯಾನ ಜಪಗಳನ್ನು ಮಾಡಬೇಕು, ಸ್ವಧರ್ಮಗಳಲ್ಲಿ ನೆಲೆಸಿರಬೇಕು. ಕಾಯಿಕವಾದ ಕರ್ಮಗಳು ಮೂರು, ವಾಚಿಕ ಕರ್ಮಗಳು ಅಂದರೆ ಮಾತಿನಿಂದ ನಡೆಸತಕ್ಕ ಕರ್ಮಗಳು ನಾಲ್ಕು, ಮಾನಸಿಕ ಕರ್ಮಗಳು ಮೂರು. ಈ ದಶವಿಧ ಕರ್ಮ ದೋಷಗಳನ್ನು ತ್ಯಜಿಸಬೇಕು. ಪ್ರಾಣಿ ಹಿಂಸೆ, ಚೌರ್ಯ ಅಂದರೆ ಚೋರತನ, ಪರದಾರ ಸ್ಪರ್ಶ ಅಂದರೆ ಪರಸ್ತ್ರೀ ಸ್ಪರ್ಶ, ಪರರ ಪತ್ನಿಯರನ್ನು ಬಯಸುವುದು, ಇವು ಮೂರು ಶಾರೀರಿಕವಾದಂತಹ ಪಾಪಕರ್ಮಗಳು. ಪ್ರಾಣಿಹಿಂಸೆ, ಚೋರತನ, ಕಳ್ಳತನ ಮಾಡುವುದು ಹಾಗೂ ಪರಸ್ತ್ರೀಯನ್ನು ಬಯಸುವುದು, ಇವು ಶರೀರದಿಂದ ನಡೆಯತಕ್ಕಂತಹ ಮೂರು ವಿಧದ ಪಾಪಕರ್ಮಗಳು. ಇವುಗಳನ್ನು ಸರ್ವ ವಿಧದಿಂದಲೂ ಬಿಡಬೇಕು. ಅದೇ ರೀತಿ ವಾಚಿಕ ಅಂದರೆ ಮಾತಿನಿಂದ ನಡೆಯತಕ್ಕಂತಹ ಪಾಪಕರ್ಮಗಳು, ಅಸಭ್ಯ ಪ್ರಲಾಪಗಳು, ಕಠಿಣವಾದ ಮಾತು, ಕಠಿಣವಾಕ್ಕು, ಚಾಡಿ ಹೇಳುವುದು ಮತ್ತು ಸುಳ್ಳಾಡುವುದು, ಇವು ನಾಲ್ಕು ವಾಚಿಕವಾದ ದೋಷಗಳು. ಇವುಗಳನ್ನು ಬಿಡಬೇಕು. ಇವುಗಳನ್ನು ಬಾಯಿಂದ ನುಡಿಯಲೂ ಬಾರದು, ಚಿಂತಿಸಲೂ ಬಾರದು. ಅದೇ ರೀತಿ ಮಾನಸಿಕವಾಗಿ ನಡೆಯತಕ್ಕಂತಹ ಕರ್ಮಗಳು ಮೂರು: ಪರದ್ರವ್ಯಗಳಿಗಾಗಿ ಆಸೆ ಪಡುವುದು, ಪರಸ್ತ್ರೀಯರಲ್ಲಿ ಮೋಹಗೊಳ್ಳುವುದು, ಪ್ರಾಣಿಗಳಲ್ಲಿ ಕನಿಕರವಿಲ್ಲದಿರುವುದು. ಇವು ಮೂರು ಮಾನಸಿಕ ದೋಷಗಳು. ಇವು ಮೂರನ್ನು ಬಿಡಬೇಕು. ಪ್ರಾಣಿದಯೆ, ಪಾಪ ಪುಣ್ಯಗಳ ಫಲದಲ್ಲಿ ನಂಬಿಕೆ, ಪರಸ್ವತ್ತಿಗೆ ಆಸೆ ಪಡದಿರುವುದು, ಇವು ಮೂರು ಮಾನಸಿಕ ಧರ್ಮಗಳು. ಆದುದರಿಂದ ಮನುಷ್ಯನು ತ್ರಿಕರಣಗಳಿಂದಲೂ ಕಾಯ ವಾಚ ಮನಸ ಅಂದರೆ ದೇಹದಿಂದ ಹಾಗೂ ಮಾತಿನಿಂದ ಹಾಗೂ ಮನಸ್ಸಿನಿಂದಲೂ ಈ ದೋಷಗಳನ್ನು, ಹಿಂದೆ ಹೇಳಿದ ದೋಷಗಳನ್ನು ನೀಗಿ ಅಶುಭವನ್ನು ಬಿಟ್ಟು ಶುಭವನ್ನೇ ನಡೆಸಬೇಕು. ಅಂಥವನೇ ಶ್ರೀಮನ್ನಾರಾಯಣನ ಭಕ್ತನೆನಿಸಿ ಆ ಭಗವಂತನ ಅನುಗ್ರಹದಿಂದ ಉತ್ತಮ ಗತಿಯನ್ನು ಹೊಂದುವನು. ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಮೂವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.